ಸಿ ಈಗ ಮನ್ ಈಗ ಹೇಳಿದ್ರಿ ನೀವು ಎಂಟು ಅವರ್ ಇರುತ್ತೆ, ಒಂಬತ್ತು ಅವರ್ ಇರುತ್ತೆ ಸ್ಕೆಡ್ಯೂಲ್ ಅಂತ. ಮನೇಲಿ ಹೇಗ್ ಫೇಸ್ ಮಾಡ್ತೀರಿ? ಇಷ್ಟು ಹೇಳಲ್ವ ಬೇಗ ಬಂದಿದ್ರೆ ಚೆನ್ನಾಗಿತ್ತು ಅಂತ? ಸೀರಿಯಲ್ ನಿಂದಾಗಿ ಜಗಳ ಆಗಿರೋದೇನಾದ್ರೂ ಇದೆಯಾ?
ಇಲ್ಲಪ್ಪ, ಟು ಬಿ ವೆರಿ ಆನೆಸ್ಟ್, ನನ್ನ ಹೆಂಡತಿ ಅಥವಾ ನನ್ನ ಮಕ್ಕಳು ನನ್ನ ಟೈಮಿಂಗ್ ಬಗ್ಗೆ, ನಾನು ಎಷ್ಟೋ ದಿವಸ ಮಿಡ್ ನೈಟೆಲ್ಲ ಹೋಗಿದ್ದೀನಿ, ರಾತ್ರಿ ಎಲ್ಲ ಶೂಟಿಂಗ್ ಆಗುತ್ತೆ, ಒಂದೊಂದು ದಿವಸ ಹನ್ನೆರಡು ಗಂಟೆ ಎರಡು ಗಂಟೆ ಎಲ್ಲ ಆಗಿದೆ. ಅಂಥ ಟೈಮಲ್ಲೆಲ್ಲ ನಾವು ಹೋದಾಗಲೂ ಕೂಡ ಯಾವ ಕಿರಿಕಿರಿ ಏನೂ ಇರೋದಿಲ್ಲ. ಅವ್ರ ಪಾಡ್ಗವ್ರು ಮಲಗಿರ್ತಾರೆ, ಅಫ್ಕೋರ್ಸ್ ನಮ್ಮದು ಊಟ ತಿಂಡಿ ಎಲ್ಲ ಆಗಿರುತ್ತೆ.
ಹಾ ಹಾ
ಹೋಗಿ ಫ್ರೆಶ್ ಆಗಿ ಸ್ನಾನ ಮಾಡೋದು ಮಲ್ಕೊಂಬಿಟ್ರೆ ಮತ್ತೆ ಬೆಳಗ್ಗೆ ಎದ್ದು ಆರಾಮಾಗಿರ್ತೀವಿ. ಸೊ ಹಾಗಾಗಿ ನಾನು ಅಭಿನಯದಲ್ಲಿ ಇರೋದ್ರಿಂದ, ನಾನು ಈ ರಂಗದಲ್ಲಿ ಇರೋದನ್ನು ನನ್ನ ಹೆಂಡತಿ ಮಕ್ಕಳೆಲ್ಲರೂ ಒಪ್ಕೊಂಡಿರೋದ್ರಿಂದ ಯಾವ ಕಿರಿಕಿರಿ ಏನಿಲ್ಲ.
ಹಾ Nandakumar ಅವರು ಮೂಲತಃ ನಿಮ್ಮ ಹೆಸರು, ನಿಮ್ಮ ಪರಿಚಯ, ನಿಮ್ಮ ಊರು ಯಾವುದು?
ನನ್ನ ಹೆಸರು ಅರವಿಂದ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮೈಸೂರು ಪಕ್ಕ ಕೃಷ್ಣರಾಜಪೇಟೆ ಅಂತ. ನಾನು ಬೆಂಗಳೂರಿಗೆ ಬಂದು ಹೆಚ್ಚು ಕಮ್ಮಿ ಒಂದು ಹದಿನೈದು ಹದಿನಾರು ವರ್ಷ ಆಯಿತು, ಹದಿನೇಳು ವರ್ಷ ಆಯಿತು. ಇಲ್ಲೇ ಇದ್ದೀನಿ ಈಗ.
ಈಗ ಮೈಸೂರು ಚಂದನ, ಬೆಂಗಳೂರು ಚಂದನ?
<laughs> Mysuru it is a retired people paradise ಅಂತಾರೆ.
ಹಾ
ಅದು ಆರಾಮಾಗಿರುತ್ತದು, ಅದೊಂಥರ ಪ್ಲೆಸೆಂಟ್ ಜಾಗ.
ಹ್ಮ್
ಜ ಈಗೀಗ ಒಂದು ಸ್ವಲ್ಪ ಮೈಸೂರು ಒಂಚೂರು ಬ್ಯುಸಿ ಆಗ್ತಾ ಇದೆ. ಮೊದಲೆಲ್ಲ ತುಂಬ ಕಾಮ್ ಕ್ವೈಟ್, ಸಂಜೆ ಏಳು ಎಂಟು ಗಂಟೆ ಮೇಲೆ ಜನನೇ ಓಡಾಡ್ತಿರ್ಲಿಲ್ಲ ಅಂತ ಅನ್ಕೋಬೋದು.
ಹ್ಮ್
ಈಗಲೂ ಅಷ್ಟೇ ಮೈಸೂರಿನಲ್ಲಿ ಅಂಗಡಿಗಳು ಓಪನ್ ಆಗೋದೆಲ್ಲ ಒಂಬತ್ತು ಗಂಟೆ ಮೇಲೆ, ಬೆಂಗಳೂರು ಥರ ಆರು ಗಂಟೆಗೆಲ್ಲ ಓಪನ್ ಆಗಲ್ಲ. So Mysuru is a different place. But
ಯಾವ್ದು ನಿಮ್ಮ ಫೇವ್ರೆಟ್ ಸ್ಪಾಟ್ ಮೈಸೂರಲ್ಲಿ?
ಹಾಗಂತೇನಿಲ್ಲಪ್ಪ, ನಾನೆಲ್ಲ ಕಡೆ ಸುತ್ತಾಡಿದ್ದೀನಿ.
ಹಾ
ನಾನಿದ್ದಿದ್ದು ಸರಸ್ವತಿಪುರಂನಲ್ಲಿ, ಹಾಗಾಗಿ ಸರಸ್ವತಿಪುರಂ ನಮಗೊಂದು ಸ್ವಲ್ಪ ಅಚ್ಚುಮೆಚ್ಚು ಜಾಗ.
ಹಾ ಹಾ ಇದು ಬೆಂಗಳೂರಲ್ಲಿ ಯಾವ ಜಾಗ ಇಷ್ಟ ಆಗುತ್ತೆ? ಎಲ್ಲಿ ಹೋಗ್ತೀರಿ ಜಾಸ್ತಿ?
ಬೆಂಗಳೂರಿನಲ್ಲಿ ತುಂಬ ಜಾಗಗಳಿದೆ, ಹಾಗಂತ ನಾವು ಓಡಾಡಿದ್ದು ಕಮ್ಮಿನೇ. ಯಾಕೆಂದರೆ ಒಂದೇನು ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಎಲ್ಲ ಕಡೆ ತುಂಬ ಲಿಬ್ರಲಾಗಿ ಫ್ರೀಯಾಗಿ ಓಡಾಡೋಕ್ಕಾಗೋದಿಲ್ಲ.
ಹಾ
ಇದೇನಪ್ಪ ಇವನು ಇಲ್ಲಿ ಓಡಾಡ್ತಾ ಇದ್ದಾನೆ ಅನ್ನೋದೆಲ್ಲ ಹಿಂಗೆ ಬಿಟ್ಟ ಕಣ್ಣಿಂದ ನೋಡ್ತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಓಡಾಟ ಕಮ್ಮಿ.
ಹಾ
ಬಟ್ ನಾನಿರೋದು ಈಗ ನಾಗರಬಾವಿಯಲ್ಲಿ, ಒಂದು ಸ್ವಲ್ಪ ಕಾಮ್ ಆ್ಯಂಡ್ ಕ್ವೈಟ್ ಆಗಿರೋ ಜಾಗ.
ಫಸ್ಟ್ ಪೇಮೆಂಟ್ ಎಷ್ಟು ಸರ್ ನಿಮ್ದು?
ಮುನ್ನೂರು ರೂಪಾಯಿ.
<laughs> ಏನ್ ಮಾಡಿದ್ರಿ ಮುನ್ನೂರು ರೂಪಾಯಿನ? ಮೊದಲ ಸಂಭಾವನೆ ಹೇಗ್ ಸಿಕ್ಕಿದ್ದು ಅದನ್ನ ನೆನ್ಸ್ಕೊಳ್ಳೋದು?
ನನಗೆ ಮಹಾಮಾಯಿ ಸೀರಿಯಲ್ನಲ್ಲಿ ನಾನು ಮಾಡಿದೆ ಆವಾಗ. ಆವಾಗ ಆ ಸೀರಿಯಲ್ನಲ್ಲಿ ಒಂದೇ ದಿವಸ ಪಾತ್ರ ಇದ್ದಿದ್ದು ನಂದು. ಆವಾಗ ಅದು ಉದಯ ಟಿ ವಿಯಲ್ಲಿ ಬರ್ತಾಯಿತ್ತು. ನನಗೆ ಮಠ ಅವರು ಅವತ್ತು ಕೆಂಗೇರಿಯ ಅಭಯನಾಡು ಸ್ಟುಡಿಯೋದಲ್ಲಿ ನನ್ನ ಶೂಟಿಂಗಿಗೆ ಕರೆದಿದ್ದರು. ಮಧ್ಯಾಹ್ನ ಬಂದಿದ್ದೆ ನಾನು ಊರಿಂದ.
ಹ್ಮ್
ಮಧ್ಯಾಹ್ನದಿಂದ ಸಾಯಂಕಾಲ ತನಕ ನಂದು ಶೂಟಿಂಗ್ ಆಯಿತು. ಎಲ್ಲ ಆದಮೇಲೆ ಒಂದು ನೂರು ರೂಪಾಯಿ ನಂದು ಕನ್ವೆನ್ಸ್ ಅಂತ ಕೊಟ್ಟು ಕಳಿಸಿದ್ರು.
ಓಕೆ.
ಆಮೇಲೆ ಪೇಮೆಂಟ್ ಏನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು.
ಹಾ.
ಅದಾದಮೇಲೆ ಒಂದು ಸಲ ಅವರು ಮುನ್ನೂರು ರೂಪಾಯಿ ನನಗೆ ಚೆಕ್ ಕಳಿಸಿದ್ರು ಅವರು. ಅದು ಫಸ್ಟ್ ಪೇಮೆಂಟ್.